ನಮಸ್ಕಾರ ಫ್ರೆಂಡ್ಸ್, ಇವತ್ತು ಒಂದು ತಾಳ್ಮೆ, ಮನುಷ್ಯನಿಗೆ ತಾಳ್ಮೆ ಎಷ್ಟು ಅವಶ್ಯಕ ಅನ್ನೋದ್ರ ಬಗ್ಗೆ ಮಾತಾಡಬೇಕಂತ ಅನಿಸ್ತು. ಮೊನ್ನೆ ನಾನು ಒಂದು ನನ್ನ ಮೊಬೈಲನ್ನು ನೋಡ್ತಾ ಇದ್ದಾಗ ಪ್ರೊಫೆಸರ್ ಗುರುರಾಜ್ ಕರ್ಜಿಗಿಯವರು ಒಂದು ಕ್ಲಿಪ್ಪನ್ನು ಕ್ಲಿಪ್ಪಲ್ಲಿ ಮಾತಾಡ್ತಾಯಿದ್ರು. ಅತ್ಯಂತ ಮಾರ್ಮಿಕವಾದಂಥ ಮಾತು. ಅದು ಯಾಕೋ ನನ್ನ ಮನಸ್ಸಿಗೆ ಸ್ವಲ್ಪ ನಾಟಿತು. ಏನು ಅಂತಂದರೆ, ತಾಳ್ಮೆ ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಅವರು ತಮ್ಮ ಒಂದು ಅನಿಸಿಕೆಗಳನ್ನು ತಿಳಿಸ್ತಾ ಇದ್ರು ಫ್ರೆಂಡ್ಸ್. ಒಮ್ಮೆ ಏನಾಯಿತು, ತಾಳ್ಮೆ ಬಗ್ಗೆ ಹೇಳಬೇಕಂದ್ರೆ ಸಾಕಷ್ಟು ವಿಚಾರಗಳಿವೆ. ನಾವು ಕೂಡ ಎಷ್ಟೊಂದು ತಾಳ್ಮೆ ವಹಿಸ್ತೀವಿ ಅಷ್ಟು ನಮ್ಗೆ ಒಳ್ಳೆಯದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಪುರಾವೆಯಾಗಿ ಒಂದು ಕ್ಲಿಪ್ಪನ್ನು ಕೇಳಿದೆ ನಾನು, ಒಂದು ವಿಚಾರವನ್ನು ಕೇಳಿದೆ. ಒಮ್ಮೆ ಏನಾಗ್ತದೆ ಏನಾಗ್ತದೆ ಫ್ರೆಂಡ್ಸ್, ಒಬ್ಬ ಅತ್ಯಂತ ಅತ್ಯಂತ ಶ್ರೀಮಂತವಾದ ಉದ್ಯಮಿ ಇರ್ತಾನೆ, ಅವನಿಗೊಬ್ಬ ಮಗ ಇರ್ತಾನೆ. ಆ ಉದ್ಯಮಿ ಸಾಕಷ್ಟು ದುಡ್ಡು ಗಳಿಸಿರ್ತಾನೆ, ಸಾಕಷ್ಟು ಹಣ ಗಳಿಸಿರ್ತಾನೆ, ಸಾಕಷ್ಟು ಶ್ರೀಮಂತಿಕೆಯನ್ನು ಗಳಿಸಿರ್ತಾನೆ. ಅವನಿಗೆ ತಕ್ಕದಂಥ ಮಗ ಕೂಡ ಇರ್ತಾನೆ. ಅವನು ಕೂಡ ಒಳ್ಳೆ ಚಾಣಾಕ್ಷ ಇರ್ತಾನೆ, ಬುದ್ಧಿವಂತ ಇರ್ತಾನೆ, ಓದು ಬರೋದಲ್ಲಿ ಅತ್ಯಂತ ಮುಂದಿರ್ತಾನೆ. ಆ ಮಗ ತಾನು ಕಲಿತಕ್ಕಂಥ ವಿದ್ಯೆಯಲ್ಲಿ ಪಾರಂಗತನಾಗಿ ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿ ತಂದೆಗೆ ಬಂದು ಹೇಳ್ತಾನೆ, ಅಪ್ಪಾಜಿ ನಾನು ಕಲಿತಾ ಇರ್ತಕ್ಕ ಕಲಿತಿರ್ತಕ್ಕಂಥ ಒಂದು ಕೋರ್ಸಲ್ಲಿ ರ್ಯಾಂಕ್ ಬಂದಿದ್ದೀನಿ, ಇಲ್ಲಿ ಇವತ್ತಿಗೆ ಹೆಚ್ಚು ಕಮ್ಮಿ ನನ್ನ ಶಿಕ್ಷಣ ಮುಗೀತು ಅಂಥೇಳಿ ಬಂದು ತಂದೆಗೆ ಹೇಳ್ತಾನೆ. ಆವಾಗ ತಂದೆ ಅತ್ಯಂತ ಖುಷಿ ಆಗ್ತಾರೆ, ಅತ್ಯಂತ ಖುಷಿ ಆಗ್ತಾರೆ. ವೆರಿ ಗುಡ್, ವೆರಿ ಗುಡ್, ಉತ್ತಮ ಸಾಧನೆ ಅಂತ ಹೇಳ್ತಾರೆ. ಆಗ ಆ ಮಗ ಕೇಳ್ತಾನೆ, ನಾನು ಇಷ್ಟೊಂದು ಸಾಧನೆ ಮಾಡಿದ್ದೀನಿ, ನನಗಾಗಿ ಏನು ಕೊಡ್ತೀರಾ ಅಂತ. ಅವಾಗ ತಂದೆ ಹೇಳ್ತಾನೆ, ವಾವ ನಾನು ಕೊಡ್ತೀನಿ, ನಾನು ನಿನಗೆ ಹೇಳಿದ್ದೀನಿ, ಅದೇ ಪ್ರಕಾರ ನಾನು ನಿನಗೆ ಕೊಡ್ತೀನಿ, ತಗೋ ಈ ಗಿಫ್ಟನ್ನು ಅಂಥೇಳಿ ತಂದೆ ಮಗನಿಗೆ ಒಂದು ಗಿಫ್ಟ್ದ ಬಾಕ್ಸನ್ನು ಕೊಡ್ತಾನೆ. ಆವಾಗ ಮಗ ಅತ್ಯಂತ ಹುರುಪಿಂದ ಭಾಳ ಮಂದಸ್ಮಿತನಾಗಿ ಭಾಳ ನಗುಮುಖದಿಂದ ಆ ಒಂದು ಗಿಫ್ಟ್ ಬಾಕ್ಸನ್ನು ತಗೋತಾನೆ. ತಗೊಂಡು ಅದನ್ನು ಓಪನ್ ಮಾಡಬೇಕಂತ ವಿಚಾರ ಮಾಡ್ತಿರ್ತಾನೆ. ಆವಾಗ ತಂದೆ ಹೇಳ್ತಾನೆ, ಇಲ್ಲ, ಇದು ನಿನ್ನ ಸಾಧನೆಗೆ ಒಂದು ಪೂರಕವಾದಂಥದ್ದು, ಮತ್ತು ನಿನಗೆ ಏನು ಬೇಕಾಗಿತ್ತು ಅಂತ ಕೇಳ್ತಾರೆ. ಆವಾಗ ಅವನು ಹೇಳ್ತಾನೆ, ನಾನು ನಿನಗೆ ಹೇಳಿದ್ದೀನಲ್ಲಪ್ಪ, ನನಗೆ ಕಾರ್ ಅಂದರೆ ಭಾಳ ಕ್ರೇಜು, ಅದಕ್ಕೆ ನನಗೆ ಒಂದು ಕಾರನ್ನು ಕೊಡಿಸು ಅಂತ. ಈಗ ಈ ಬಾಕ್ಸನ್ನು ತಗೋ ನೋಡೋಣ ಅಂಥೇಳಿ ಅವ್ರ ತಂದೆ ಅಲ್ಲಿಂದ ಹೊರಟು ಹೋಗ್ತಾರೆ. ಮುಂದೆ ಅವನು ಆ ಬಾಕ್ಸನ್ನು ತಗೋತಾನೆ, ಓಪನ್ ಮಾಡಿ ನೋಡ್ತಾನೆ, ಅದರಲ್ಲಿ ಭಗವದ್ಗೀತೆ ಪುಸ್ತಕ ಇರ್ತದೆ.
ಅದನ್ನು ನೋಡಿದ ತಕ್ಷಣ ಅತ್ಯಂತ ಕೆಂಡಮಂಡಲ ಆಗಿಬಿಡ್ತಾನೆ ಮಗ. ನಾನು ಕೇಳಿದ್ದೇನು, ನಮ್ಮಪ್ಪ ಕೊಡ್ತಾ ಇರೋದೇನು, ನಾನು ನನ್ನ ಸಾಧನೆಗೆ ಮೆಚ್ಚಿ ಏನಾದರೂ ದೊಡ್ಡ ಒಂದು ಕಾರನ್ನು ಗೀರನ್ನು ಏನಾದರೂ ಗಿಫ್ಟ್ ಕೊಡ್ತಾನೆ ಅಂತ ಅಂದ್ಕೊಂಡ್ರೆ ಹೋಗಿ ಹೋಗಿ ಒಂದು ಭಗವದ್ಗೀತೆಯನ್ನು ಕೊಟ್ಟಿದ್ದಾರೆ, ನನ್ನೂ ಮುದುಕನ್ ಮಾಡ್ತಾ ಇದ್ದೆ ನಮ್ಮಪ್ಪ ಅಂಥೇಳಿ ಅವನಿಗೆ ಸಿಟ್ಟು ಬಂದು ಏನು ಮಾಡಿಬಿಡ್ತಾನೆ, ಆ ಬುಕ್ಕನ್ನು ಆ ಗಿಫ್ಟ್ ಬಾಕ್ಸನ್ನು ಅಲ್ಲೇ ಇಟ್ಕೊಟ್ಟು ಹೋಗ್ಬಿಡ್ತಾನೆ. ಅವಾಗ ತಂದೆ ಕೇ ತಂದೆಗೆ ಭೇಟಿಯಾಗಿ ಹೇಳ್ತಾನೆ, ನೋಡು ನನ್ನ ರುಚಿ ನಿನಗೆ ಗೊತ್ತಿಲ್ಲ, ನಿನ್ನ ಜೊತೆ ನಾನು ಹೊಂದ್ಕೊಂಡಿರೋದು ಆಗಂಗಿಲ್ಲ, ಅದಕ್ಕಂಥೇಳಿ ನಾನು ನಿನ್ನಿಂದ ದೂರ ಇರ್ತೀನಿ ಅಂಥೇಳಿ ಮಗ ಅವತ್ತು ಡಿಸಿಷನ್ ತೊಗೊಂಡು ತಂದೆಯನ್ನು ಬಿಟ್ಟು ಹೋಗ್ಬಿಡ್ತಾನೆ. ಅವನು ಕೂಡ ವೈಯಕ್ತಿಕವಾಗಿ ಅತ್ಯಂತ ಚಾಣಾಕ್ಷ ಇರ್ತಾನೆ. ಅವನು ಬಿಸ್ನೆಸ್ ಮಾಡೋದು ಹೇಗೆ, ಯಾವ ಥರ ನಾನು ಮುಂದೆ ಬರಬೇಕು, ಅದನ್ನೆಲ್ಲವನ್ನು ಉಪಯೋಗ ಮಾಡ್ಕೊಂಡು ಮಾಡ್ಕೊಂಡು ಮೇಲೆ ಬಂದ ಮೇಲೆ ಬಂದ ಮೇಲೆ ಬಂದ ಅತ್ಯಂತ ಮೇಲೆ ಬಂದ. ಅಷ್ಟರ ನಡಬರ್ಕೆ ತಂದೆ ಸಾಕಷ್ಟು ಸಾರಿ ಅವನಿಗೆ ಕರೆದ್ರೂ ಸಹಿತ ಅವನು ಬರಲ್ಲ. ನಾನು ಚಾಲೆಂಜ್ ಅಂತ ತೊಗೊಂಡು ನಾನು ಬೆಳೆದು ತೋರಿಸ್ತೀನಿ ಬೆಳೆದು ತೋರಿಸ್ತೀನಿ ಅಂತ ಅವ ಅತ್ಯಂತ ದೊಡ್ಡ ಮಟ್ಟಕ್ಕೆ ಬೆಳೆದ. ಬಟ್ ಒಂದು ದಿವಸ ಏನಾಯಿತು, ತಂದೆಯಲ್ಲಿ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಆಳು ಮನುಷ್ಯ ಓಡಿ ಬಂದು ಆ ಮಗನಿಗೆ ಹೇಳ್ತಾನೆ. ಮಗ ಕೇಳ್ತಾನೆ, ಯಾಕೆ ಇಷ್ಟು ಅವಸರಾಗಿ ಬರ್ತಾ ಇದೆಯಾ? ಇಲ್ಲ, ನಿಮ್ಮ ತಂದೆಯವರು ತೀರೋದ್ರು. ಶಾಕ್ ಆಗಿಬಿಡ್ತದೆ. ಎಷ್ಟೇ ಕಟಿ ಇದ್ರೂ ಸಹಿತ ಮಗನಿಗೆ ತಂದೆ ಅಂದರೆ ಪ್ರೀತಿ. ಶಾಕ್ ಆಗ್ತದೆ. ಬರ್ತಾನೆ, ಬಂದು ನೋಡ್ತಾನೆ, ತಂದೆ ಪರಿಸ್ಥಿತಿ ನೋಡ್ತಾನೆ, ಅವ್ರು ತೀರೋಗಿರ್ತಾರೆ. ಮುಂದಿನ ಒಂದು ಎಲ್ಲ ಕರ್ಮಾದಿಗಳನ್ನೆಲ್ಲ ಮುಗಿಸ್ಕೊಂಡು ಒಬ್ಬನೇ ಮಗ ಇರ್ತಾನೆ, ಮತ್ತು ತಂದೆದೆಲ್ಲ ಅವನಿಗೆ ಬರ್ತದೆ. ಅವಾಗ ಅವನ ಆಫೀಸಲ್ಲಿ, ತಂದೆ ಆಫೀಸಲ್ಲಿ ಕುಳಿತುಕೊಂಡು ಆ ಮಗು ಎಲ್ಲನೂ ನೋಡ್ತಾ ಇರ್ತಾನೆ. ನಮ್ಮ ಅಪ್ಪಾಜಿ ಏನು ಇಟ್ಟಿದ್ದಾರೆ, ಎಲ್ಲಿ ಏನಿದೆ ಅಂತ ಅಂತ ಹೇಳಿ ಕಡತಗಳನ್ನೆಲ್ಲ ಚೆಕ್ ಮಾಡ್ತಾ ಕೂತಿರ್ತಾನೆ. ಆಗ ಅವನು ಸಿಟ್ಟಿನಿಂದ ಪೂರ್ಣ ನೋಡದೆ ಇಟ್ಟಂಥ ಆ ಬಾಕ್ಸ್ ಕೈ ಸಿಗ್ತದೆ. ಆ ಬಾಕ್ಸನ್ನು ನೋಡ್ತಾನೆ, ಓಹ್ ಅವತ್ತು ಕೊಟ್ಟದ್ದು ಅಂಥೇಳಿ ನೆನಪಿಗೆ ಬರ್ತದೆ. ಆ ಬಾಕ್ಸನ್ನು ತೆಗೆದು ನೋಡ್ತಾನೆ, ಆ ಗ್ರಂಥನ ಎತ್ತಾನೆ, ಭಗವದ್ಗೀತೆನ ಎತ್ತಿದಾಗ ಅದರಲ್ಲಿಂದ ಒಂದು ವಸ್ತು ಬೀಳ್ತದೆ ಟಪ್ ಅಂತೇಳಿ ನೆಲಕ್ಕೆ. ಏನಂತ ನೋಡ್ತಾನೆ, ಒಂದು ಕವರ್ ಇರ್ತದೆ. ಆ ಕವರ್ ಬಿಡಿಸಿ ನೋಡ್ತಾನೆ, ಒಳಗೆ ಅವನಿಗೆ ಬೇಕಾದಂಥ ಕಾರಿನ ಪೂರ್ಣ ಮೊತ್ತ ತುಂಬಿದ ರೆಸಿಟಿ ಇರ್ತದೆ, ಅದ್ರ ಜೊತೆ ಒಂದು ಆ ಕಾರಿನ ಚಾವಿ ಇರ್ತದೆ. ಅದನ್ನು ನೋಡಿ ದಿಗ್ಭ್ರಾಂತನಾಗಿಬಿಡ್ತಾನೆ. ಅಯ್ಯೋ, ನನ್ನ ತಂದೆ ಅವತ್ತು ನನಗೆ ಕಾರನ್ನೇ ಗಿಫ್ಟಾಗಿ ಕೊಟ್ಟಿದ್ದರು, ನಾನು ನೋಡಲಿಲ್ಲ, ನಾನು ನೋಡಲಿಲ್ಲ, ನಾನು ನೋಡ್ದೇನೆ ನನ್ನ ತಂದೆಯಿಂದ ದೂರಿದ್ದು ನಾನು ಎಂಥ ಒಂದು ಪಾಪ ಪ್ರಜ್ಞೆ, ಪಾಪ ಕರ್ಮವನ್ನು ಮಾಡಿದೆ ಅನ್ನುವಂಥ ಒಂದು ಪಾಪ ಪ್ರಜ್ಞೆಯಿಂದ ಬಳಲ್ತಿರ್ತಾನೆ ಫ್ರೆಂಡ್ಸ್.
ಅವನು ಸ್ವಲ್ಪ ಸಾವಧಾನವಾಗಿ ವಿಚಾರ ಮಾಡಿದರೆ, ಸ್ವಲ್ಪ ಒಂದು ನಿಧಾನಗತಿಯಿಂದ ವಿಚಾರ ಮಾಡಿದರೆ, ತಾಳ್ಮೆಯಿಂದ ಅದನ್ನು ನೋಡಿದರೆ ಅವನಿಗೆ ಬೇಕಾದಂಥ ಕಾರನ್ನು ಸಿಗ್ತಿತ್ತು. ಅವನ ತಂದೆಯ ಜೊತೆ ದಿನಗಳನ್ನು ಕಳೀತಾ ಇದ್ದ. ಆದರೆ ಅವನಿಗೆ ತಾಳ್ಮೆ ಇರಲಿಲ್ಲ. ಆಗ ತಂದೆಯನ್ನು ಬಿಟ್ಟು ಹೋದ. ಕೊನೆಗೆ ತಂದೆ ಸತ್ತೋದ. ಸತ್ತ ಮೇಲೆ ಕರ್ಮಗಳನ್ನು ಮಾಡಲಿಕ್ಕಷ್ಟೇ ಮಗ ಬಂದ. ಆಗ ತನ್ನ ತಪ್ಪಿನ ಅರಿವಾಯಿತು, ಬಿದ್ದು ಹೊರಳಾಡಿ ಅಳ್ತಾನೆ, ಏನು ಮಾಡೋದು, ಕಾಲ ಮಿಂಚಿತ್ತು. ಅದಕ್ಕಾಗಿಯೇ ಫ್ರೆಂಡ್ಸ್, ಮನುಷ್ಯನಿಗೆ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ಮನೆಯಲ್ಲಿ ತಂದೆ ತಾಯಿ ಬೈದಾಗ ನಾವು ತಾಳ್ಮೆ ಕಳ್ಕೊಂಡು ಅವ್ರಿಗೆ ಏನಾದರೂ ರೇಗ್ತಾ ಇರ್ತೀವಿ. ಅವ್ರು ಯಾಕೆ ನಮಗೆ ಅಂದರು ಅನ್ನೋದು ಮುಖ್ಯ ಇರ್ತದೆ ಫ್ರೆಂಡ್ಸ್. ಅದನ್ನು ನಾವು ವಿಚಾರ ಮಾಡಬೇಕು. ಅದಕ್ಕಾಗಿ ನಾವೆಲ್ಲರೂ ಕೂಡ ತಾಳ್ಮೆಯನ್ನು ಬೆಳೆಸ್ಕೊಳ್ಳೋಣ. ತಾಳ್ಮೆಯಿಂದ ಇದ್ದರೆ ಪ್ರಪಂಚದಲ್ಲಿ ಏನನ್ನಾದರೂ ಕೂಡ ನಾವು ಸಾಧಿಸ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂದಿನ ಮಕ್ಕಳಲ್ಲಿ ತಾಳ್ಮೆ ಬಹಳ ಕಮ್ಮಿ ಇದೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ನಮ್ಮ ಮಕ್ಕಳಿಗೆ ತಾಳ್ಮೆ ಬೆಳೆಸ್ಕೊಳ್ಳೋದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಹೇಳೋಣ. ಇಂಥ ನಮ್ಮ ಪ್ರೊಫೆಸರ್ ಕರಜಗಿ ಸರ್ ಅಂತ ಒಂದು ದಾರ್ಶನಿಕ ದಾರ್ಶನಿಕರ ಮಾತುಗಳನ್ನು ಅವ್ರಿಗೂ ಕೂಡ ಕೇಳಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ತಾಳ್ಮೆಗೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟು ಮುಂದಿನ ನಮ್ಮ ಜೀವನನ ನಡೆಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.